ಸಾಧಾರಣ ಕಾಲದ ಇಪ್ಪತ್ತೊಂದನೆಯ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಸಂತ ಪೌಲರು ಕೊರಿಂಥಿಯರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ನಿಮ್ಮನ್ನು ದೇವರು ಕರೆದಾಗ ನೀವು ಹೇಗಿದ್ದೀರಿ ಎಂದು ಜ್ಞಾಪಿಸಿಕೊಳ್ಳಿ. ಲೋಕದ ಎಣಿಕೆಯಲ್ಲಿ ನಿಮ್ಮೊಳಗೆ ಜ್ಞಾನಿಗಳು ಅನೇಕರಿಲ್ಲ, ಪರಾಕ್ರಮಿಗಳು ಅನೇಕರಿಲ್ಲ, ಕುಲೀನರು ಅನೇಕರಿಲ್ಲ. ಜ್ಞಾನಿಗಳನ್ನು ನಾಚಿಕೆಗೀಡು ಮಾಡಲು ದೇವರು ಲೋಕದ ದೃಷ್ಟಿಯಲ್ಲಿ ಮೂರ್ಖರನ್ನು ಆರಿಸಿಕೊಂಡರು. ಅಂತೆಯೇ ಬಲಿಷ್ಠರನ್ನು ಲಜ್ಜೆಗೀಡು ಮಾಡಲು ಲೋಕದ ದೃಷ್ಟಿಯಲ್ಲಿ ಬಲಹೀನರನ್ನು ಆರಿಸಿಕೊಂಡರು. ಲೋಕದ ದೃಷ್ಟಿಯಲ್ಲಿ ಗಣ್ಯವಾದುದನ್ನು ನಿರ್ನಾಮಗೊಳಿಸಲು ಗಣನೆಗೆ ಬಾರದುದನ್ನು, ಕೀಳಾದುದನ್ನು, ಬೀಳಾದುದನ್ನು ಆರಿಸಿಕೊಂಡರು. ಯಾವ ಮಾನವನು ತಮ್ಮ ಸಮ್ಮುಖದಲ್ಲಿ ಅಹಂಕಾರ ಪಡದಂತೆ ದೇವರು ಹೀಗೆ ಮಾಡಿದರು. ಅವರ ಕೃಪೆಯಿಂದಲೇ ನೀವು ಕ್ರಿಸ್ತ ಯೇಸುವಿನಲ್ಲಿ ಬಾಳುತ್ತಾ ಇದ್ದೀರಿ. ಅವರ ಕೃಪೆಯಿಂದಲೇ ಕ್ರಿಸ್ತ ಯೇಸು ನಮಗೆ ಜ್ಞಾನ ಮೂಲವಾಗಿದ್ದಾರೆ. ದೇವರಿಂದ ನಮಗೆ ದೊರಕುವ ಸತ್ಸಂಬಂಧ, ಪಾವನತೆ ಹಾಗೂ ವಿಮೋಚನೆ ಆ ಕ್ರಿಸ್ತ ಯೇಸುವಿನಿಂದಲೇ. ಆದ್ದರಿಂದ ಪವಿತ್ರ ಗ್ರಂಥದಲ್ಲಿ ಹೇಳಿರುವಂತೆ, ಹೆಚ್ಚಳ ಪಡುವವನು ಪ್ರಭುವಿನಲ್ಲಿ ಹೆಚ್ಚಳ ಪಡಲಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ನಾವೆಲ್ಲರೂ ಅಬಲರು, ಅಪಾತ್ರರು, ಅಯೋಗ್ಯರು. ಲೋಕದ ಎಣಿಕೆಯಲ್ಲಿ ನಾವು ಮಹಾಜ್ಞಾನಿಗಳೇನೂ ಅಲ್ಲ, ಪರಾಕ್ರಮಿಗಳು ಅಲ್ಲವೇ ಅಲ್ಲ. ನಮ್ಮಲ್ಲಿ ಅನೇಕರು ಕುಲೀನರಲ್ಲ. ಆದರೆ ದೇವರು ನಮ್ಮನ್ನು ಆರಿಸಿಕೊಳ್ಳುತ್ತಾರೆ. ಅವರ ಪ್ರಸನ್ನತೆಯ ಮೂಲಕ, ಅವರ ಸಾಂಗತ್ಯದ ಮೂಲಕ ನಮ್ಮನ್ನ ಜ್ಞಾನಿಗಳನ್ನಾಗಿಯೂ ಪರಾಕ್ರಮಿಗಳನ್ನಾಗಿಯೂ ಕುಲೀನರನ್ನಾಗಿಯೂ ಮಾರ್ಪಡಿಸುತ್ತಾರೆ. ದಾವೀದ ಪ್ರವಾದಿ ಏನೂ ಅಲ್ಲದ ಒಬ್ಬ ಕುರಿ ಕಾಯುವಂತಹ ಸಾಧಾರಣ ಯುವಕ. ಗೋಲಿಯಾತನಿಗೆ ಹೋಲಿಕೆ ಮಾಡುವುದಾದರೆ ಆತ ಧೂಳಿಗೆ ಸಮ. ಆದರೂ ದಾವೀದ ಧೈರ್ಯದಿಂದ ಮುನ್ನುಗ್ಗುತ್ತಾನೆ. ಗೊಲಾಯತನಿಗೆ ಹೇಳಿದಂತಹ ಮಾತುಗಳನ್ನ ನಾವು ಮನಸ್ಸಿಗೆ ತಂದುಕೊಳ್ಳೋಣ. ನೀನು ನಿನ್ನ ಸೈನ್ಯದ ಬಲದಿಂದ ನನ್ನ ಎದುರಲ್ಲಿ ನಿಂತಿದ್ದೀಯಾ, ನಾನು ನಿನ್ನ ಎದುರಲ್ಲಿ ನನ್ನ ಹಿಂದೆ ಇರುವಂತಹ ದೇವರ ಬಲದಲ್ಲಿ ನಿಂತಿದ್ದೇನೆ. ಅಂದರೆ ದೇವರ ಶಕ್ತಿಯಿಂದ ದಾವೀದ ಪ್ರವಾದಿ, ದಾವೀದ ಅರಸ ಆ ಗೊಲಾಯತನನ್ನ ಕೊಲ್ಲಲು ಶಕ್ತನಾಗಿದ್ದ. ಹಾಗೆ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮಷ್ಟಕ್ಕೆ ನಾವು ಏನೂ ಅಲ್ಲ. ದುರ್ಬಲರು, ಹುಲು ಮಾನವರು, ಅಜ್ಞಾನಿಗಳು, ಅಪಾತ್ರರು, ಅಯೋಗ್ಯರು. ಆದರೆ ದೇವರು ನಮ್ಮಲ್ಲಿ ಇರುವ ಮೂಲಕ, ಅವರ ಕೃಪೆಯ ಮೂಲಕ ನಮ್ಮನ್ನ ಯೋಗ್ಯರನ್ನಾಗಿಸುತ್ತಾರೆ. ಅವರ ಆ ವಾಕ್ಯದ ಮೂಲಕ ನಮ್ಮನ್ನ ಜ್ಞಾನಿಗಳನ್ನಾಗಿಸುತ್ತಾರೆ. ಅವರು ನಮ್ಮಲ್ಲಿ ಇರುವುದರ ಮೂಲಕ, ನಮ್ಮಲ್ಲಿ ಬರುವುದರ ಮೂಲಕ, ನಮ್ಮಲ್ಲಿ ವಾಸಿಸುವುದರ ಮೂಲಕ ನಮ್ಮನ್ನ ಒಂದು ರೀತಿಯಲ್ಲಿ ಪರಾಕ್ರಮಿಗಳನ್ನಾಗಿ ಮಾರ್ಪಡಿಸುತ್ತಾರೆ. ಲೋಕದ ದೃಷ್ಟಿಯಲ್ಲಿ ನಾವು ಅಲ್ಪರು, ಮೂರ್ಖರು ಆಗಿದ್ದೆವು. ಆದರೆ ಆ ಪ್ರಭು ಯೇಸು ಕ್ರಿಸ್ತರ ಸ್ಪರ್ಶದಿಂದ ನಾವು ಜ್ಞಾನಿಗಳಾಗಿ, ಬುದ್ಧಿವಂತರಾಗಿ, ಬಲಿಷ್ಠರಾಗಿ ಮಾರ್ಪಾಡಾಗಿದ್ದೇವೆ ಎಂಬುದಾಗಿ ಸಂತ ಪೌಲರು ಹೇಳುತ್ತಾರೆ. ದೇವರು ಹೀಗೆ ಅಬಲರನ್ನ ಆರಿಸಿಕೊಳ್ಳುತ್ತಾರೆ, ದುರ್ಬಲರನ್ನ ಆರಿಸಿಕೊಳ್ಳುತ್ತಾರೆ. ಈ ಮೂಲಕ ಪ್ರಬಲರಿಗೆ ಆ ಅಬಲರಿಂದ ಬುದ್ಧಿ ಕಲಿಸುವಂತಹ, ಅಬಲರಿಂದ ಬುದ್ಧಿ ಹೇಳುವಂತಹ, ಆ ಅಬಲರಿಂದ ದಾರಿ ತೋರುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ಪವಿತ್ರ ಪುಸ್ತಕದ ಚರಿತ್ರೆಯನ್ನು ನಾವು ನೋಡಿದ್ದೇ ಆದರೆ, ದೇವರಿಂದ ಆರಿಸಲ್ಪಟ್ಟವರು ಎಲ್ಲರೂ ಒಂದು ರೀತಿಯಲ್ಲಿ ಒಂದು ಊನತೆಯನ್ನು ಹೊಂದಿದ್ದರು. ಅನೇಕರು ಮೋಶೆ ಆಗಿರಬಹುದು, ಯೆಶಾಯನಾಗಿರಬಹುದು, ಯೆರೆಮೀಯ ಪ್ರವಾದಿಯಾಗಿರಬಹುದು. ಇವರ ಕರೆಯನ್ನ ನಾವು ಆಲಿಸಿದ್ದೇವೆ, ಅವರ ಕರೆಯ ಕಥೆಯನ್ನ ತಿಳಿದಿದ್ದೇವೆ. ಒಂದು ರೀತಿಯಲ್ಲಿ ಒಂದು ಊನತೆ ಇತ್ತು ಅವರಲ್ಲಿ. ಆದರೆ ಆ ದೇವರ ಶಕ್ತಿಯಿಂದ ಅವರು ಮಾರ್ಪಾಡಾಗಿದ್ದರು. ದೇವರ ಶಕ್ತಿಯಿಂದ ಜನತೆಯನ್ನು ಮುನ್ನಡೆಸುವಂತಹ ಆ ಮಹಾ ಕೆಲಸವನ್ನ ಕೈಗೆತ್ತಿಕೊಳ್ಳಲು ಸಾಧ್ಯವಾಯಿತು. ದೇವರು ಜ್ಞಾನದ ಮೂಲವಾಗಿದ್ದಾರೆ. ಅವರೊಡನೆ ಒಂದು ಸತ್ಸಂಬಂಧವನ್ನು ಹೊಂದೋಣ. ದೇವರಲ್ಲಿ ಒಂದಾದವರು ದೇವರಿಂದ ಕಲಿಯಲ್ಪಡುತ್ತಾರೆ. ದೇವರಲ್ಲಿ ಒಂದಾದವರು ದೇವರ ಶಕ್ತಿಯನ್ನು ಪಡೆಯುತ್ತಾರೆ. ದೇವರಲ್ಲಿ ಒಂದಾಗುವವರು ದೇವರ ಪ್ರೀತಿಯನ್ನು ಸವಿಯುತ್ತಾರೆ. ಆ ಪ್ರೀತಿಯ ಬಲದಿಂದ ಈ ಜಗತ್ತನ್ನು ಜಯಿಸಲು ಶಕ್ತರಾಗುತ್ತಾರೆ. ಶೋಧನೆಗಳು ಸಹಜವಾದವುಗಳು, ಆದರೆ ಶೋಧನೆಯಿಂದ ವೇದನೆ ಪಡುವ ಬದಲಾಗಿ ದೇವರು ನೀಡುವಂತಹ ಪ್ರೇರಣೆಯಿಂದ ಶೋಧನೆಯನ್ನು ಜಯಿಸೋಣ. ದೇವರಲ್ಲಿ ಸತ್ಸಂಬಂಧವನ್ನು ಹೊಂದುತ್ತಾ ಬಲಿಷ್ಠರಾಗೋಣ. ದೇವರ ವಾಕ್ಯವನ್ನು ಆಲಿಸುತ್ತಾ ಜ್ಞಾನಿಗಳಾಗೋಣ. ದೇವರ ಸಾಂಗತ್ಯದಿಂದ ನಾವು ಆ ಶಕ್ತಿಯನ್ನು ಪಡೆಯುತ್ತಾ ದೇವರ ಆ ಮಹಿಮೆಯನ್ನು ಸಾರುವಂತಹ ಸಾಧನಗಳಾಗಿ ಮಾರ್ಪಾಡಾಗೋಣ. ನಮ್ಮಲ್ಲಿ ಯಾರು ಅಶಕ್ತರಲ್ಲ, ದೇವರು ನಮ್ಮೊಂದಿಗಿದ್ದಾರೆ ಎಂಬಂತಹ ವಿಶ್ವಾಸದಲ್ಲಿ ನಾವು ಬಾಳುವುದೇ ಆದರೆ ಅದಕ್ಕಿಂತ ದೊಡ್ಡ ಸಿರಿತನ ಮತ್ತೊಂದಿಲ್ಲ, ಅದಕ್ಕಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ. ದೇವರ ಇರುವಿಕೆಯನ್ನು ಅರಿಯುತ್ತಾ, ಅವರ ಸಾಂಗತ್ಯವನ್ನು ಸವಿಯುತ್ತಾ, ಪ್ರೀತಿಯನ್ನ ಅರಿಯುತ್ತಾ, ಪ್ರೀತಿಯನ್ನ ಸವಿಯುತ್ತಾ, ಪ್ರೀತಿಯನ್ನ ನೀಡುವಂತಹ ಭಕ್ತರು ನಾವಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.